ಜಮ್ಮು ಕಾಶ್ಮೀರ ಒಂದು ಬಿಟ್ಟರೆ ನಮ್ಮ ದೇಶದಲ್ಲಿ ಬೇರೆ ಎಲ್ಲ ರಾಜ್ಯಗಳಿಗೂ ನಾನು ಕೊಟ್ಟಿದ್ದೀನಿ. ಎಲ್ಲ ರೈತರಿಗೂ ನಮಸ್ಕಾರ. ನನ್ನ ಹೆಸರು ಗೌಡ್ರು ನಾಗರಾಜ್ ಅಂತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋಮನಹಳ್ಳಿ ಗ್ರಾಮದ ರೈತರ ರೈತರು ನಾವು. ಮೂಲತಃ ನಾವು ರೈತರಾಗಿದ್ದು ಸುಮಾರು ಒಂದು ನಮ್ಮ ಒಂದು ಏಳು ವರ್ಷದ ಹಿಂದೆ ನಮ್ಮ ಕೃಷಿ ಜಮೀನಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೆಳೆ ಹಾನಿ ತುಂಬ ಜಾಸ್ತಿ ಆಗ್ತಾಯಿತ್ತು. ಸೊ ಅವುಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡಿಕೊಳ್ಳೋದೇ ಒಂದು ದೊಡ್ಡ ತಲೆನೋವಾಗಿತ್ತು. ಒಂದೇ ಕಡೆ ಇರಲಿಲ್ಲ ಲ್ಯಾಂಡ್, ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಅಲ್ಲೆಲ್ಲ ಇತ್ತು. ಎಲ್ಲ ಕಡೆಯೂ ಒಂದೇ ಸರನೇ ನಾವು ಕಾವಲು ಕಾಯಲಿಕ್ಕೆ ಆಗ್ತಿರಲಿಲ್ಲ. ಸೊ ಹಾಗಾಗಿ ಅವುಗಳಿಂದ ನಮ್ಮ ಬೆಳೆಯನ್ನು ರಕ್ಷಣೆ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಸ್ವಯಂ ಚಾಲಿತವಾಗಿ ಅವು ನಮ್ಮ ಲ್ಯಾಂಡಿನೊಳಗೆ, ನಮ್ಮ ಕೃಷಿ ಜಮೀನೊಳಗೆ ಬರದೇ ಇರೋ ಹಾಗೆ ನಾವು ಮಾಡ್ಕೋಬೇಕಾಯ್ತು. ಆ ಒಂದು ಉದ್ದೇಶದಿಂದ ನಾನು ಕಂಡುಕೊಂಡಿದ್ದು ಈ ಒಂದು ಸ್ವಯಂ ಚಾಲಿತ ಧ್ವನಿವರ್ಧಕ ಅಂತ.
ಸೊ ನಿಮ್ಮ ಕಡೆ ಯಾವ ಪ್ರಾಣಿಗಳಿಂದ ಕಾಟ ಜಾಸ್ತಿ?
ಸರ್, ಹೆಚ್ಚಾಗಿ ನಮಗಿರೋದು ಹಂದಿ ಮತ್ತು ಕರಡೆ. ಅದನ್ನು ಬಿಟ್ಟರೆ ಅವಾಗವಾಗ ಚಿಗರೆಗಳು ಬರ್ತವೆ. ಮುಖ್ಯವಾಗಿ ಹಂದಿ ಮತ್ತು ಕರಡೆ.
ಚಿಗರೆ ಅಂದ್ರೆ ಏನು? ಚಿಗರೆ ಅಂದರೆ ಜಿಂಕೆನಾ?
ಚಿಗರೆ ಅಂದರೆ ಜಿಂಕೆ ಥರದ ಅದು ಒಂದು ಪ್ರಾಣಿ.
ಓಕೆ, ಫಸ್ಟ್ ಏನು ಏನು ಮಾಡಿದ್ರಿ ನೀವು?
ಸೊ ಫಸ್ಟು ನಾವು ಒಂದು ಫ್ಯಾನಿಗೆ ತಟ್ಟೆಯನ್ನು ಕಟ್ಟಿಬಿಟ್ಟು ಗಾಳಿಗೆ ಆ ಫ್ಯಾನ್ ತಿರುಗಿದಾಗ ತಟ್ಟೆಗೆ ಶಬ್ದ ಬರೋದು, ಆ ಶಬ್ದ ಬರೋ ಥರ ನಾವು ಮಾಡಿದ್ವಿ. ಬಟ್ ಏನಾಯಿತು ಅಂದರೆ ಅದರಿಂದ ಅಷ್ಟಾಗಿ ನಮಗೆ ಫಲಿತಾಂಶ ಸಿಗಲಿಲ್ಲ. ಯಾಕಂದರೆ ಅದು ಕಂಟಿನ್ಯೂಸ್ ಡಣ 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 ಅಂತ ಬಡ್ಕೊಂತಿತ್ತು. ಆ ಶಬ್ದದ ಜೊತೆ ಆ ಪ್ರಾಣಿ ಹೊಂದಾಣಿಕೆ ಮಾಡ್ಕೊಂತು. ಅದಾದ ನಂತರ ಏನು ಮಾಡಿದೆ, ಆ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು, ಪಕ್ಷಿಗಳ ಬಗ್ಗೆ ನಾನು ಮಾನಸಿಕ ಸ್ಥಿತಿಗತಿಗಳು ಹೇಗಿರ್ತವೆ, ಅದಕ್ಕೇನು ಇಷ್ಟ ಆಗುತ್ತೆ, ಅದಕ್ಕೇನು ಇಷ್ಟ ಆಗಲ್ಲ, ಅವುಗಳು ಯಾವ ಶಬ್ದಗಳಿಗೆ ಹೆದರ್ತವೆ ಮತ್ತು ಯಾವ ಶಬ್ದಗಳಿಗೆ ಅವುಗಳು ಆಕರ್ಷಣೆ ಆಗ್ತವೆ ಅನ್ನೋದನ್ನು ನಾನು ತಿಳ್ಕೊಂಡು ಅದನ್ನು ನಾನು ಒಂದು ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವಲ್ಲಿ ಹಾಕಿಬಿಟ್ಟು ಒಂದು ಧ್ವನಿವರ್ಧಕವನ್ನು ನಾನು ಪ್ರಯತ್ನ ಮಾಡಿದೆ. ಮುಖ್ಯವಾಗಿ ಅದರಲ್ಲಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳು ಯಾವ ಶಬ್ದಗಳಿಗೆ ಹೆದರ್ತವು ಮತ್ತು ಯಾವ ಶಬ್ದಗಳು ಅವುಗಳಿಗೆ ಇರಿಟೇಟ್ ಕ್ರಿಯೇಟ್ ಮಾಡ್ತವೆ ಅಂತ ಅಂತಕ್ಕಂಥ ಶಬ್ದಗಳನ್ನ ಕಂಡುಕೊಂಡು ಧ್ವನಿವರ್ಧಕವನ್ನು ಯೂಸ್ ಮಾಡೋದು, ಅದು ಸಕ್ಸಸ್ ಆಯಿತು. ಆದರೆ ಅದು ಆ ಧ್ವನಿವರ್ಧಕವನ್ನು ನಾನು ಪ್ರತಿನಿತ್ಯ ಚಾರ್ಜ್ ಮಾಡೋದು, ತಗೊಂಡೋಗಿ ಇಡೋದು, ಅದು ಸಮಸ್ಯೆ ಆಯಿತು. ಇನ್ನೊಂದು ಸ್ವಲ್ಪ ದಿನಗಳ ನಂತರ ಆ ಶಬ್ದಗಳ ಜೊತೆ ಆ ಪ್ರಾಣಿಗಳು ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು. ಸೊ ಯಾಕೆ ಹೊಂದಾಣಿಕೆ ಮಾಡಿಕೊಂಡು ಅಂತ ಕೇಳೋದಾದರೆ, ಆ ಶಬ್ದಗಳೇನಿದಾವಲ್ಲ ನಿರಂತರವಾಗಿ ಬರ್ತಾಯಿತ್ತು, ಕಂಟಿನ್ಯೂಯಸ್ ಆಗಿ. ಸೊ ಇದು ಅದರ ಸರಿಯಾಗಿ ಸರಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಆ ಶಬ್ದಗಳು ಬಿಟ್ಟು ಬಿಟ್ಟು ಬರೋ ರೀತಿ ಮ ಬರಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಸಪ್ರೇಟಾಗಿ ಒಂದು ಪ್ರೋಗ್ರಾಮನ್ನು ಡೆವಲಪ್ಮೆಂಟ್ ಮಾಡಿಸಿ ಒಂದು ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಬರಬೇಕು, ಆ ಥರ ಒಂದು ಡೆವಲಪ್ಮೆಂಟ್ ಮಾಡಿದ್ವಿ. ಆಮೇಲೆ ಇನ್ನೊಂದು ನಮಗೆ ಪವರ್ ಪ್ರಾಬ್ಲಮ್.
ಪ್ರತಿದಿನ ಮನೆಗೆ ತಂದುಬಿಟ್ಟು ಚಾರ್ಜ್ ಮಾಡಿ ಹೊಲದಲ್ಲಿ ಇಡ್ಲಿಕ್ಕಾಗಲ್ಲ. ಹೊಲದಲ್ಲಿ ಇಟ್ಟರೆ ಮೂರು ತಾಸು ನಾಲ್ಕು ತಾಸು ಚಾರ್ಜ್ ಇರ್ತೈತೆ ಅಷ್ಟೇ. ಸೊ ಹಂಗಾಗಿ ಸೋಲಾರಿಂದ ಅದು ಆಟೋಮೆಟಿಕ್ಕೇ ಚಾರ್ಜ್ ಆಗಬೇಕು ಅನ್ನೋ ಥರ ಡೆವಲಪ್ಮೆಂಟ್ ಮಾಡಿ. ಸೊ ಅವಾಗೆ ನನಗೆ ನಾನು ಡೆವಲಪ್ಮೆಂಟ್ ಮಾಡಿದ್ದು ಸ್ವಯಂ ಚಾಲಿತ ಸೋಲಾರ್ ಧ್ವನಿವರ್ಧಕ. ಎರಡು ಮಾಡೆಲ್ ಇದೆ. ಪಕ್ಷಿಗಳು ಹಾವಳಿ, ಕಾಡು ಪ್ರಾಣಿಗಳು ಹಾವಳಿ ಇರೋರಿಗೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಶಬ್ದ ಮಾಡೋದು ವಿತ್ ಲೈಟ್ ಸಿಸ್ಟಮ್ ಇರುತ್ತೆ. ಪಕ್ಷಿಗಳು ಹಾವಳಿ ಇರೋರಿಗೆ ಐದು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ವಿತೌಟ್ ಲೈಟ್ ಸಿಸ್ಟಮ್ ಇರುತ್ತೆ. ಸೊ ಯಾಕಿದು ಪಕ್ಷಿಗಳಿಗೆ ಬೇರೆ, ಕಾಡು ಪ್ರಾಣಿಗಳಿಗೆ ಬೇರೆ ಅನ್ನೋದಾದರೆ, ಕಾಡು ಪ್ರಾಣಿಗಳು ವೇಗ ಕಡಿಮೆ ಇರ್ತತೆ, ಹಾಗಾಗಿ ಟೈಮ್ ಡಿಲೇ ಜಾಸ್ತಿ ಕೊಟ್ಟಿರ್ತೀವಿ. ಪಕ್ಷಿಗಳ ವೇಗ ಜಾಸ್ತಿ ಇರುತ್ತೆ, ಹಾಗಾಗಿ ಟೈಮ್ ಡಿಲೇ ಕಡಿಮೆ ಮಾಡಿದ್ವಿ ಈ ಥರ. ಇನ್ನೊಂದು ಆ್ಯಕ್ಚುಲಿ ಇದನ್ನು ಏಳು ಇವಾಗ ಏಳು ವರ್ಷದಿಂದ ನನಗೋಸ್ಕರ ಅಂತ ನಾನು ಮಾಡ್ಕೊಂಬಿಟ್ಟು ಸುಮ್ಮನೆ ಇದ್ಬಿಟ್ಟೆ. ಸೊ ಯಾರೋ ಒಬ್ಬರು ನಮ್ಮ ಪತ್ರಿಕಾ ಮಿತ್ರರು ಇದನ್ನು ನೋಡಿಬಿಟ್ಟು ಒಂದು ಲೇಖನವನ್ನು ಮಾಡಿದರು. ಹಾಗಾಗಿ ಇದು ಕೃಷಿ ವಿಶ್ವವಿದ್ಯಾಲಯ ಅಲ್ಲಿ ಇಲ್ಲಿ ಅವರು ಇವರು ವಿಜ್ಞಾನಿಗಳ ಕಣ್ಣಿಗೆ ಬಿತ್ತು. ಸೊ ಅವರು ಬಂದು ಭೇಟಿ ನೀಡಿ ಅವರು ಒತ್ತಾಯದ ಮೇರೆಗೆ, ಇಲ್ಲ ನೀವು ಇದನ್ನು ಇಲ್ಲಿಗೆ ಬಿಡಬೇಡಿ, ಹಲವಾರು ಪ್ರದೇಶಗಳಿಗೆ ಇಟ್ಟು ನೀವು ಇದನ್ನು ಟ್ರಯಲ್ ನೋಡಿ ಅನ್ನೋ ಒಂದು ಸಲಹೆ ಮೇರೆಗೆ ಆನೆಗಳ ಹಾವಳಿ ಇರೋ ಕಡೆ, ಹಂದಿಗಳ ಹಾವಳಿ ಇರೋ ಕಡೆ, ಮತ್ತು ಕರಡಿಗಳ ಹಾವಳಿ, ಜಿಂಕೆಗಳ ಹಾವಳಿ, ಆಮೇಲೆ ಕಾಡು ಕೋಣಗಳ ಹಾವಳಿ, ಈ ಥರ ವಿಭಿನ್ನವಾದ ಪ್ರಾ ಕಾಡು ಪ್ರಾಣಿಗಳಿರೋ ಕಡೆ ಮತ್ತು ವಿಭಿನ್ನ ವಿಭಿನ್ನವಾದ ಪಕ್ಷಿಗಳ ಹಾವಳಿ ಇರೋ ಕಡೆ ನಾನು ಇದನ್ನು ಸುಮಾರು ಒಂದು ಒಂದೂವರೆ ಎರಡು ವರ್ಷ ಹೆಚ್ಚು ಕಡಿಮೆ ನಾನು ಇದನ್ನು ಟ್ರಯಲ್ ನೋಡಿ, ಸೊ ಟ್ರಯಲ್ ಮುಗಿದಾದ ನಂತರ ಇನ್ನೂ ಬೇರೆ ಬೇರೆ ಏನೇನು ಡೆವಲಪ್ಮೆಂಟ್ ಮಾಡಬೇಕಿತ್ತು ಆ ಎಲ್ಲ ಡೆವಲಪ್ಮೆಂಟು ಚೇಂಜಸ್ ಎಲ್ಲ ಮಾಡಿ ಇವಾಗ ಒಂದು ಮೂರು ನಾಲ್ಕು ವರ್ಷದಿಂದ ನಾನು ಅವಶ್ಯಕತೆ ಇರೋ ರೈತರಿಗೆ ನಾನು ನೇರವಾಗಿ ರೆಡಿ ಮಾಡಿ ಕೊಡ್ತಾಯಿದ್ದೀನಿ.
ಸೊ ಯಾವ ಯಾವ ಜಿಲ್ಲೆಗಳಲ್ಲಿ ಕೊಟ್ಟಿದ್ದೀರಾ?
ಸರ್, ಜಮ್ಮು ಕಾಶ್ಮೀರ ಒಂದು ಬಿಟ್ಟರೆ ನಮ್ಮ ದೇಶದಲ್ಲಿ ಬೇರೆ ಎಲ್ಲ ರಾಜ್ಯಗಳಿಗೂ ನಾನು ಕೊಟ್ಟಿದ್ದೀನಿ. ಹಿಮಾಚಲ್ ಪ್ರದೇಶವರೆಗೆ ಸರ್ ಸುಮಾರು ಒಂದು ಐದು ಸಾವಿರ ಮೇಲೆ ಪೀಸಸ್ ಹೋಗಿದೆ ಒಂದು ಮಿನಿಮಮ್ ಆಗಿ.
ಎಷ್ಟು ಪೀಸಸ್ ಕೊಟ್ಟಿದ್ದೀರಾ? ಓಕೆ.
ಸೊ ಅವಶ್ಯಕತೆ ಇರೋ ರೈತರಿಗೆ ನಾವು ರೆಡಿ ಮಾಡಿ ಕೊಡ್ತಾ ಇದ್ದೀವಿ. ಸೊ ಇದನ್ನು ಇದ್ರ ಯಾವ ಥರ ಶಬ್ದ ಬರ್ತೈತಿ ಡೀಟೇಲ್ಸ್ ಎಲ್ಲ ಗೊತ್ತಾಯ್ತು. ಯಾವ ಥರ ಶಬ್ದ ಬರುತ್ತೆ ಅಂತ ನೋಡೋದಾದರೆ ಒಂದು ಸರಿ ಶಾಂಪಲ್ಲೇ ತೋರಿಸ್ತೀನಿ ನಾನು ನಿಮಗೆ.
ಸೊ ಎಷ್ಟು ಥರ ಸೌಂಡ್ ಇದರಲ್ಲಿ ಮಾಡುತ್ತೆ?
ಸರ್, ಒಂದು ಹನ್ನೆರಡರಿಂದ ಹದಿನಾಲ್ಕು ಹದಿನೈದು ಥರ ಸ ಶಬ್ದಗಳಿದ್ದಾವೆ. ಒಂದೇ ಥರ ಶಬ್ದಗಳಿರಲ್ಲ. ಟೋಟಲಿ ಒಂದು ಸೈಕಲಲ್ಲಿ ಒಂದೇ ಶಬ್ದ ಬರಲ್ಲ, ಜಿಗ್ಜಾಗ್ ಪಾಲ್ಸಲ್ಲಿ ಬಂದ ಹೋಗ್ತವೆ. ಇವು ಫಸ್ಟ್ ಒಂದು ಒಂದು ಸೈಕಲಲ್ಲಿ ನಾಯಿ ಶಬ್ದ ಬಂತು ಅಂದರೆ ಇನ್ನೊಂದು ಶಬ್ದ ಇನ್ನೊಂದು ಸೈಕಲಲ್ಲಿ ನಾಯಿ ಶಬ್ದ ಬರಲ್ಲ, ಅದ್ರ ಬದಲಾಗಿ ಬೇರೆ ಶಬ್ದ ಬಂದ್ಬಿಟ್ಟು ಕೂತ್ಕೊಂಡ್ಬಿಡ್ತೈತಿ. ಅದಕ್ಕೆ ಅದ್ರ ಶಬ್ದಗಳು ಬದಲಾವಣೆ ಆಗ್ತವೆ, ಒಂದೇ ಒಂದೇ ಥರ ಶಬ್ದ ಇರಲ್ಲ. ಒಂದು ಸೈಕಲಲ್ಲಿ ಕಡಿಮೆ ಅಂದ್ರೆ ಆರು ಏಳು ಥರ ಸೌಂಡ್ ಬರುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಈ ಶಬ್ದಗಳ ಜೊತೆ ಏನಾದರೂ ಪ್ರಾಣಿ ಹೊಂದಾಣಿಕೆ ಮಾಡ್ಕೊತತಿ ಅನ್ನೋ ಅನ್ನೋ ಥರ ಏನಾದರೂ ಇತ್ತು ಅಂದರೆ ರೈತರು ತಾವೇ ಸ್ವತಃ ಶಬ್ದಗಳನ್ನು ಬದಲಾವಣೆ ಮಾಡ್ಕೋಬೋದು. ಅದ್ರ ಸಲುವಾಗಿನೇ ನಾನು ಮೆಮೊರಿ ಕಾರ್ಡ್ ಅಥವಾ pen drive pen pen drive ಹಾಕ್ಲಿಕ್ಕೆ ನಾನು ಅವಕಾಶ ಕೊಟ್ಟಿದ್ದೀನಿ.
ತೋರಿಸಿ ಅದು ಹೇಗೆ ಅಂತ.
ಆ್ಯಕ್ಚುಲಿ ನಾನು ಐ ಸಿಯಿಂದನೂ ನಾನು ಸೌಂಡನ್ನು ಕೊಡ್ಬೋದಿತ್ತು, ಆದರೆ ಯು ಎಸ್ ಬಿ ಬೋರ್ಡನ್ನು ನಾನು ಯೂಸ್ ಮಾಡಿದ್ದೀನಿ.
ಓಕೆ,
ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ ನಮಗೆ ಶಬ್ದಗಳಲ್ಲಿ ಬದಲಾವಣೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ.
ಇವಾಗ ಅದರಲ್ಲಿ ಮೆಮೊರಿ ಕಾರ್ಡ್ ಇದೆಯಾ?
ಹಾಂ, ಇದೆ. ಇಲ್ಲಿ ಇಲ್ಲಿ ಮೆಮೊರಿ ಕಾರ್ಡ್ ಇಲ್ಲಿ ಮೆಮೊರಿ ಕಾರ್ಡ್ ಇರುತ್ತೆ,
ತೋರಿಸಿ, ತೆಗೆದ್ಬಿಟ್ಟು ಹಾಕಿ ತೋರಿಸಿ ಹೇಗೆ ಅಂತ.
ಇಲ್ಲಿ ಮೆಮೊರಿ ಕಾರ್ಡ್ ಹಾಕಿರ್ತೀವಿ ರೈತರು.
ಸೊ ಇದು ಮಾಮೂಲಿ ಮೊಬೈಲಲ್ಲಿರೋ ಚಿಪ್ ಇದು. ಈ ಕಡೆ ಇದು ಮಾಡಿ.
ಹೌದು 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 ಹೌದು, ಮಾಮೂಲಿ.
ಓಕೆ, ಇದು ಎಷ್ಟು ಜಿ ಬಿ ಇದು? ನಾಲ್ಕು ಜಿ ಬಿದಾ?
ಎಷ್ಟು ಎರಡು ಜಿ ಬಿದಾದರೂ ಹಾಕೋಬೋದು, ಓಕೆನಾ.
ಓಕೆ,
ಇಲ್ಲಿ ನಾಲ್ಕು ಸ್ವಿಚ್ಗಳಿರ್ತಾವೆ ಅಷ್ಟೇ. ಇದು ಪವರ್ ಸ್ವಿಚ್ಚು, ಯಾವಾಗಲೂ ಆನ್ ಇರುತ್ತೆ.
ಸರಿ.
ಇದು ಆನ್ ಇದ್ದರೆ ಮಾತ್ರ ಸಿಸ್ಟಮ್ ಚಾರ್ಜ್ ಆಗೋದು, ಕೆಲಸ ಮಾಡೋದು.
ಓಕೆ,
ಇನ್ನು ಎರಡನೇದು ಮೋಡ್ ಸ್ವಿಚ್. ಇದು ನಾವು ಡೇ ಮೋಡ್ಗೆ ಹಾಕಿದರೆ ಸಿಸ್ಟಮ್ ಡೇ ಕೆಲಸ ಮಾಡ್ತೈತಿ, ನೈಟ್ ಮೋಡ್ಗೆ ಹಾಕಿದರೆ ನೈಟ್ ಕೆಲಸ ಮಾಡುತ್ತೆ.
ಡೇ ಮೋಡ್ ಹೇಗೆ ಹಾಕೋದು?
ಈ ಈ ಎರಡನೇ ಸ್ವಿಚ್ಚನ್ನು ಆಫ್ ಮಾಡಿದರೆ ಸಿಸ್ಟಮ್ ಡೇ ಕೆಲಸ ಮಾಡ್ತೈತಿ, ಆನ್ ಮಾಡಿದರೆ ನೈಟ್ ಕೆಲಸ ಮಾಡುತ್ತೆ.
ಕೆಳಗಡೆ ನೈಟ್ ಅಂತ ಬರ್ದಿದ್ದೀರಾ. ಹಾಂ ಹಾಂ, ಓಕೆ, ಸರಿ.
ಹೌದು, ಸ್ಟಿಕ್ಕರ್ ಇರುತ್ತೆ. ಇನ್ನು ಇನ್ನೊಂದು ಆ್ಯಂಪಿಫ್ಲೇಯರ್ ಸ್ವಿಚ್ಚು, ಲೈಟ್ ಸ್ವಿಚ್ ಅಂತ ಇರುತ್ತೆ. ಆ್ಯಂಪಿಫ್ಲೇಯರ್ ಸ್ವಿಚ್ ಫಾರ್ ಸೌಂಡ್. ರೈತರ ಸೌಂಡ್ ಬೇಕಂದರೆ ಸೌಂಡ್ ಸ್ವಿಚ್ ಆನ್ ಇಟ್ಕೋಬೇಕು, ಇಲ್ಲ ಸೌಂಡ್ ಅಷ್ಟೇ, ಸೌಂಡ್ ಸ್ವಿಚ್ ಆನ್ ಇಟ್ಕೋಬೇಕು.
ಸೌಂಡ್ ಜಾಸ್ತಿ ಮಾಡ್ಕೊಳಕ್ಕ ಸೌಂಡ್ಗಾ? ಓಕೆ.
ಲೈಟ್ಸ್ ಬೇಕಂದ್ರೆ ಲೈಟ್ ಸ್ವಿಚ್ ಆನ್ ಇಟ್ಕೋಬೇಕು. ಅದನ್ನು ಬಿಟ್ಟರೆ ಹೌದು.
ಓ, ಬರೀ ಸೌಂಡು ಅಥವಾ ಬರೀ ಲೈಟು ಆನ್ ಮಾಡ್ಬೋದು. ಓಕೆ
ಆಮೇಲೆ ಚಾರ್ಜಿಂಗಿಗೆ ಒಂದು ಇಂಡಿಕೇಷನ್ ಇರ್ತೈತಿ, ಬ್ಯಾಟ್ರಿಗೆ ಒಂದು ಇಂಡಿಕೇಷನ್ ಇರ್ತೈತಿ, ಲೋಡ್ ಒಂದು ಇಂಡಿಕೇಷನ್ ಇರ್ತೈತಿ. ಫಾರ್ ಎಕ್ಸಾಂಪಲ್ ನಾವು ನೈಟ್ ಮೋಡ್ಗೆ ಹಾಕಿದರೆ ಸಂಜೆಯಿಂದ ಬೆಳಗ್ಗೆವರೆಗೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಈ ಲೋಡ್ ಇಂಡಿಕೇಷನ್ ಆನ್ ಆಗುತ್ತೆ. ಇದು ಯಾವಾಗ ಆನ್ ಆಗುತ್ತೆ ಅವಾಗ ಶಬ್ದ ಬರುತ್ತೆ. ಅದನ್ನು ಬಿಟ್ಟರೆ ಯು ಎಸ್ ಬಿ ಬೋರ್ಡಲ್ಲಿ ಇದು ಮಾಡಿದ್ವಿ ನಾವು, ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವ್ ಹಾಕ್ಲಿಕ್ಕೆ ಇದು ಮಾಡಿದ್ವಿ, ಯೂಸ್ ಮಾಡಿದ್ವಿ.
ಓಕೆ. ಹಾಂ, ಒಂದು ಚಿಕ್ಕದಿದೆಯಲ್ಲ, ಆಕ್ಸ್ ಅಂತ ಇದೆಯಲ್ಲ, ಅದೇನದು?
ವಾಲ್ಯೂಮನ್ನು ಹೆಚ್ಚು ಕಡಿಮೆ ಮಾಡ್ಬೋದು ನಾವು ಇದರಲ್ಲಿ. ಇದು ಹಾಕ್ಸ್ ಕೇಬಲ್ನಿಂದ ನಾವು ಇದು ಮಾಡಲಿಕ್ಕೆ, ಓಕೆನಾ.
ಓಕೆ, ಸರಿ ಸರಿ
ವಾಲ್ಯೂಮನ್ನು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಇದು ವಾಲ್ಯೂಮನ್ನೇನು ರೈತರು ದಿನ ದಿನ ಹೆಚ್ಚು ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸರಿ ಏನು ವಾಲ್ಯೂಮ್ ಇಟ್ಟು ಕೈ ಬಿಟ್ಬಿಟ್ಟಿರ್ತಾರೋ ಅದೇ ಅದೇ ಪ್ರತಿನಿತ್ಯ ಇದಾಗುತ್ತೆ. ಅಷ್ಟು ಬಿಟ್ಟರೆ ಇನ್ನೊಂದು, ಮಲೆನಾಡು ಪ್ರದೇಶದಲ್ಲಿ ಏನಾದರೂ ತುಂಬ ಹದಿನೈದು ದಿನ ಇಪ್ಪತ್ತು ದಿನಗಟ್ಟಲೆ ಕಂಟಿನ್ಯೂ ಮಳೆ ಬಂದು ಸೋಲಾರಿಂದ ಸಿಸ್ಟಮ್ ನಡೀಲೇ ಇಲ್ಲ ಅನ್ನೋ ಒಂದು ಪಕ್ಷದಲ್ಲಿ ಇಲ್ಲೊಂದು ಜಾಕ್ ಪಿನ್ ಕೊಟ್ಟಿರ್ತೀವಿ.
ಸರಿ. ಹ್ಞೂ ಹ್ಞೂ.
ಅವರು ಒಂದು ಟ್ವೆಲ್ವ್ ವೋಲ್ಟ್ಸ್ ಅಡಾಪ್ಟರ್ ತೊಗೊಂಬಿಟ್ಟು ಕರೆಂಟ್ನಿಂದನೂ ಚಾರ್ಜ್ ಮಾಡ್ಕೋಬೋದು.
ಸೊ ಇದರ ಬ್ಯಾಟ್ರಿ ಎಲ್ಲಿದೆ
ಸೊ ಬ್ಯಾಟ್ರಿ ಇಲ್ಲಿದೆ. ಇದು ನಾರ್ಮಲ್ ಬ್ಯಾಟ್ರಿ ಆಗಿರಲ್ಲ, ಲಿಥಿಯಂ ಅಯನ್ ಬ್ಯಾಟ್ರಿ ಯೂಸ್ ಮಾಡಿದ್ದೀವಿ. ಲೈಫ್ ಜಾಸ್ತಿ ಇರುತ್ತೆ.
ತೋರ್ಸೋಕ್ಕಾಗತ್ತಾ?
ಇಲ್ಲ, ಒಳಗಡೆ ಇದೆ, ಇಲ್ಲಿ ಇಲ್ಲಿ ಕಾಣುತ್ತಲ್ಲ, ಇದೆ ಇದೆ ಇದೆ.
ಒಳಗಡೆ ಇದೇನಾ?
ಹ್ಞೂ.
ಓಕೆ, ಸರಿ.
ಇದು ಇದೇ ಬ್ಯಾಟ್ರಿ ಬ್ಲೂ ಕಲರ್ ಏನು ಕಾಣುತ್ತಲ್ಲ ಅದು. ಸೊ ಇದು ಲಿಥಿಯಂ ಅಯನ್ ಬ್ಯಾಟ್ರಿ.
ಈಗ
ಇದರಲ್ಲಿ ಬಿ ಎಮ್ ಎಸ್ ಅಂತಾರೆ, ಅಂದರೆ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ. ಅಂದರೆ ಇದ್ರದ್ದು ಲೈಫ್ ಜಾಸ್ತಿ ಇರ್ತೈತಿ. ಆರು ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಬ್ಯಾಟ್ರಿ ಚೇಂಜ್ ಮಾಡ್ಬೇಕು ಅನ್ನಂಗಿರಲ್ಲ. ಆಮೇಲೆ ಆಟೋಮೆಟಿಕ್ ಸಿಸ್ಟಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ.
ಎಷ್ಟು ದಿನ ಒಮ್ಮೆ ಚೇಂಜ್ ಮಾಡಬೇಕು? ಎಷ್ಟು ದಿನ ಒಮ್ಮೆ ಬ್ಯಾಟ್ರಿ ಚೇಂಜ್ ಮಾಡಬೇಕಾಗುತ್ತೆ?
ಸರ್, ನಾನು ನನ್ನ ಬಳಕೆ ನಾನು ಬಳಕೆದಾರನಿಗೆ ಹೇಳ್ಬೇಕಂದ್ರೆ more than five year.
Five years ಬರುತ್ತಾ?
ಹ್ಞೂ ಅಂದರೆ ಅವರು ಕ್ಲೀನಾಗಿ ಇಟ್ಕೊಂಡಿರ್ಬೇಕು ಸಿಸ್ಟಮ್ನ.
ಓಕೆ, ಗ್ಯಾರಂಟಿ ಏನಾದರೂ ಇದೆಯಾ?
ಇವು ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ತಗೊಂಡು ಎಲ್ಲೋ ದನ ಕೊಟ್ಟಿಗೆಲ್ಲ ಹಾಕೋದು ಈ ಥರ ಎಲ್ಲ ಮಾಡಬಾರ್ದು. ನೀಟಾಗಿ ಡಿಸಿಪ್ಲಿನಾಗಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಲೈಫ್ ಕೊಡುತ್ತೆ.
ಸೊ ಇದಕ್ಕೆ ಬ್ಯಾಟ್ರಿಗೆ ಏನಾದರೂ ಗ್ಯಾರಂಟಿ ಆ ಥರ ಏನಾದರೂ ಇದೆಯಾ ಅಥವಾ
ಹೌದು, ಸಿಸ್ಟಮ್ ಜೊತೆ ನಾವು ಆರು ತಿಂಗಳು ವಾರಂಟಿ ಕೊಟ್ಟಿರ್ತೀವಿ.
ವಾರಂಟಿ ಕೊಟ್ಟಿರ್ತೀರಾ?
ಹೌದು
ಓಕೆ, ಸರಿ. ಸೊ ಈಗ ರೈತರು ಮಾಡಬೇಕಾಗಿದ್ದು ಏನು, ಬರೀ ಸ್ವಿಚ್ ಆನ್ ಮಾಡಿದ್ರೆ ಸಾಕು ಅಷ್ಟೇ ಅಲ್ವಾ?
ಹೌದು ಸರ್, ಅಷ್ಟು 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 ಬಿಟ್ಟರೆ ಏನಿಲ್ಲ, ನಾವೆಲ್ಲ ಕಂಪ್ಲೀಟ್ ಅಸೆಂಬ್ಲಿ ಸಿಸ್ಟಮ್ನ ಕೊಡ್ತೀವಿ.
ಬೇರೆ ಕಾಂಪ್ಲಿಕೇಟೆಡ್ ಆಗಿ ಏನೂ ಇಲ್ಲ.
ಆಮೇಲೆ ರೈತರು ಖರೀದಿ ಮಾಡ್ಬೇಕಂದ್ರೂ ಕೂಡ ತುಂಬ ಸುಲಭ ಇದೆ. ರೈತರು ಒಂದು ವೇಳೆ ಬೇಕು ಅನ್ನೋದಾದರೆ, ಖರೀದಿ ಮಾಡ್ಬೇಕನ್ನೋದಾದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಗ್ರಾಮ, ಇಲ್ಲಿಗೆ ನಮ್ಮ ಕಚೇರಿಗೆ ಬಂದುಬಿಟ್ಟು ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಅಥವಾ ನಾವೇನು ದೂರವಾಣಿ ಸಂಖ್ಯೆ ಇದೆಯಲ್ಲ, ಆ ದೂರವಾಣಿ ಸಂಖ್ಯೆಗೆ ಫೋನ್ ಮಾಡಿದರೆ ನಾವು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಆಮೇಲೆ ಅಕೌಂಟ್ ಡೀಟೇಲ್ಸ್ ಕಳಿಸ್ತೀವಿ. ಅವ್ರು ಪೇಮೆಂಟ್ ಮಾಡಿದರೆ ನಾವು we are L transport ಮೂಲಕ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ರೈತರು ನಾವು ಅವತ್ತಿಗೆ ಕಳಿಸ್ಕೊಡ್ತೀವಿ. ಅವ್ರು ನಿಯರೆಸ್ಟ್ ವೇರಲ್ಲಿ ಬರುತ್ತೆ, ಅಲ್ಲಿಂದ ಅದು ಡೆಲಿವರ್ ತೊಗೋಬೋದು. ಆಮೇಲೆ ಇನ್ಸ್ಟಾಲೇಷನ್ ಮಾಡೋದು ತುಂಬ ಸುಲಭ ಇರ್ತೈತೆ. ಈ ಪೋರ್ಷನ್ ಎಲ್ಲದನ್ನು ನಾವು ಅಸೆಂಬ್ಲಿ ಮಾಡಿಬಿಟ್ಟೆ ಕೊಟ್ಟಿರ್ತೀವಿ ಬಾಕ್ಸಲ್ಲಿ.
ಇಲ್ಲಿಂದ ಇಲ್ಲಿವರೆಗೂ ಕೊಟ್ಟಿರ್ತೀರ?
ಹೌದು, ಈ ಪೋಲ್ ಮಾತ್ರ ಸಪ್ರೇಟ್ ಇರ್ತೈತಿ.
ಸರಿ.
ಈ ಪೋಲಿಗೆ ಆತ ಸ್ವಿಚ್ ಎರಡು ಬೋಲ್ಟ್ ಹಾಕ್ಯಣದು ಸ್ವಿಚ್ ಆನ್ ಮಾಡಿಬಿಟ್ರೆ ಆಯಿತು. ಈ ಪೈಪನ್ನ ನೆಲಕ್ಕೆ ಕುಣ್ಕೋಬೇಕು, ಇಲ್ಲಿ ಎರಡು ಬೋಲ್ಟ್ ಹಾಕ್ಯಣದು ಸ್ವಿಚ್ ಆನ್ ಮಾಡಿಬಿಟ್ರೆ ಆಯಿತು, ಸಿಸ್ಟಮ್ ಕೆಲಸ ಮಾಡ್ತೈತಿ.
ಓಕೆ. ಸೊ ಆ ಥರ ಏನಾದರೂ ಬರುತ್ತಾ ಕಂಪ್ಲೇಂಟ್ಗಳು ಅಥವಾ
ಸರ್, ಬಹುತೇಕ ಆ ಥರ ಬರೋಲ್ಲ. ಒಂದು ವೇಳೆ ಬಂದರೂ ಕೂಡ ಆತ ಸಿಸ್ಟಮ್ ಹತ್ರ ಇದ್ದುಬಿಟ್ಟು ನಮಗೆ ಕಾಲ್ ಮಾಡಿದರೆ ಏನು ಪ್ರಾಬ್ಲಮ್ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಅಲ್ಲೇ ಸಾಲ್ವ್ ಆಗೋದಾದರೆ ಇಲ್ಲಿ ಈ ಥರ ಇದೆ ನೋಡಿ ಅಂತ ಹೇಳ್ತೀವಿ. ಇಲ್ಲ ನಮಗೆ ಏನು ಬೇಕೋ ಅದನ್ನೊಂದೇ ನಾವು ಆತ ಕಳಿಸ್ಕೊಟ್ರೆ ಸರ್ವಿಸ್ ಮಾಡಿಸ್ಬಿಟ್ಟು ವಾಪಸ್. ಫಾರ್ ಎಕ್ಸಾಂಪಲು ಪ್ರೋಗ್ರಾಮಲ್ಲಿ ಏನಾದ್ರು ಇಶ್ಯೂ ಇತ್ತು ಅಂದ್ಕೊಳ್ಳಿ, ಪ್ರೋಗ್ರಾಮಲ್ಲಿ ಇಶ್ಯೂ ಬರೋಲ್ಲ, ಇದನ್ನು ಸ್ಕ್ರೂ ಬಿಚ್ಚಿಬಿಟ್ಟು ಇದನ್ನು ಕಳಿಸ್ಕೊಡ್ಲಿಕ್ಕೆ ಹೇಳ್ತೀವಿ. ಇದನ್ನೊಂದೇ ಕಳಿಸ್ಕೊಟ್ರೆ ನಾವು ಮತ್ತೆ ರೀಪ್ರೋಗ್ರಾಮ್ ಮಾಡಿಬಿಟ್ಟು ರಿಟರ್ನ್ ಕಳಿಸ್ತೀವಿ, ಅದು ಫಿಕ್ಸ್ ಮಾಡ್ಕೋಬೋದು.
ಅವರೇ ಮಾಡ್ಕೋಬೋದು?
ಹೌದು, ತುಂಬ ಈಸಿ ಇರ್ತದೆ ಅವರಲ್ಲಿ.
ಓಕೆ.
ಆಮೇಲೆ ಈ ಕಾಡು ಪ್ರಾಣಿಗಳ ಹಾವಳಿ ಇರೋ ಸಿಸ್ಟಮ್ಗೆ ಅಂದರೆ ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ ಏನು ಶಬ್ದ ಮಾಡುತ್ತಲ್ಲ, ಅದ್ರ ಜೊತೆ ಎಲ್ ಇ ಡಿ ಲೈಟನ್ನು ಕೊಟ್ಟಿರ್ತೀವಿ. ಇದು ಶಬ್ದ ಯಾವಾಗ ಬರುತ್ತೋ ಅವಾಗ ಬ್ಲಿಂಕ್ ಆಗುತ್ತೆ ಅದು. ಇದು ಯಾಕೆ ಯಾಕೆ ಬ್ಲಿಂಕ್ ಆಗುತ್ತಂದರೆ ಆ ಕಾಡು ಪ್ರಾಣಿಗೆ ಇಲ್ಲಿ ಯಾರೋ ಇದ್ದಾರೋ ಬ್ಯಾಟ್ರಿ ಹಾಕ್ತಾ ಇದ್ದಾರೋ ಅನ್ನೋ ಒಂದು ಕಾನ್ಸೆಪ್ಟ್ ಬರಲಿ ಅನ್ನೋದ್ರ ಸಲುವಾಗಿ ಶಬ್ದ ಯಾವಾಗ ಬರುತ್ತೋ ಅವಾಗ ಈ L E D light blink ಆಗೋ ಥರ ನಾವು ಡೆವಲಪ್ಮೆಂಟ್ ಮಾಡಿದ್ದೀವಿ. ಸೊ ತುಂಬ ಈಸಿಯಾಗಿದೆ ಸಿಸ್ಟಮು. ದಿನ ದಿನ ಆಪ್ರೇಟ್ ಮಾಡಬೇಕಾಗಿಲ್ಲ. ರೈತರು ಮಳೆಯಲ್ಲಿ, ಚಳಿಯಲ್ಲಿ, ಗಾಳಿಯಲ್ಲಿ ಹೋಗ್ಬಿಟ್ಟು ಹೊಲದಲ್ಲಿ ಮಲಗಬೇಕು, ನಿದ್ದೆ ನಿದ್ದೆಗೆಟ್ಟೆಲ್ಲ ಕಾಯಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಬಹುತೇಕ ಈ ಒಂದು ಸಿಸ್ಟಮ್ನ ರೈತರು ಖರೀದಿ ಮಾಡಿಕೊಂಡ್ರೆ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಂದ ಅವರು ಅವರ ಬೆಳೆಗಳನ್ನು ರಕ್ಷಣೆ ಮಾಡ್ಕೋಬೋದು.
ಈಗ ಹಲವಾರು ಕಡೆ ಮಂಗಗಳ ಕಾಟ ತುಂಬ ಇರುತ್ತೆ.
ಹ್ಞೂ
ಮಂಗಕ್ಕೆ ಏನಾದರೂ ವರ್ಕ್ ಆಗುತ್ತಾ ಇದು?
ಸರ್, ಮಂಗಗಳಿಗೆ ತುಂಬ ಜನ ಕೇಳ್ತಾರೆ, ಆದರೆ ನಾನು ಮಂಗಗಳಿಗೆ ಸಜೆಸ್ಟ್ ಮಾಡಲ್ಲ. ಯಾಕಂದರೆ ಅವರು ನಮ್ಮ ಪೂರ್ವಜರವರು ತುಂಬ ಬುದ್ಧಿವಂತರು, ತುಂಬ ಬೇಗನೆ ನ್ಯಾಚುರಲ್ ಸೌಂಡು ಆರ್ಟಿಫಿಷಿಯಲ್ ಸೌಂಡನ್ನು ಐಡೆಂಟಿಫೈ ಮಾಡ್ತಾರೆ. ಸೊ ನಮ್ಮ ಸಾಧನಕ್ಕೆ ಅದಕ್ಕೆ ಪರ್ಮನೆಂಟ್ ರಿಸಲ್ಟ್ ಬರೋಲ್ಲ, ಒಂದು ಹದಿನೈದು ದಿನ ಒಂದು ತಿಂಗಳು ಬರುತ್ತೆ. ಸೊ ಹಾಗಾಗಿ ನಾನು ಇದು ಮಾಡಲ್ಲ. ಇನ್ನು ನನ್ನ ನಾಲೆಜಿಗೆ ಲೆಕ್ಕದಂಗೆ ಮಂಗಗಳನ್ನು ಓಡಿಸ್ಲಿಕ್ಕೆ ಪರ್ಮನೆಂಟ್ ಸಾಧನ ಅಂತ ಇಲ್ಲ ಅನಿಸುತ್ತೆ. ಯಾಕಂದರೆ ಅವರು ವೆರಿ ಇಂಟೆಲಿಜೆಂಟ್ ಇದ್ದಾರೆ. ನಾವು ಏನೇ ಮಾಡಿದ್ರು ಕೂಡ ಅದು ನ್ಯಾಚುರಲ್ ಯಾವುದು ಆರ್ಟಿಫಿಷಿಯಲ್ ಯಾವುದು ಅನ್ನೋದನ್ನು ಐಡೆಂಟಿಫೈ ಮಾಡುತ್ತೆ. ಹಾಗಾಗಿ ನಾನು ಮಂಗಗಳಿಗೆ ಎಷ್ಟೇ ಸಜೆಸ್ಟ್ ಮಾಡಲ್ಲ.
ಸೊ ಎಲ್ಲ ಥರ ಪಕ್ಷಿಗಳು ಪಕ್ಷಿಗಳು
ಇನ್ನು ಕಾಡು ಪ್ರಾಣಿಗಳು ಕಾಡು ಪ್ರಾಣಿಗಳು ಯಾವುದೇ ಇರಲಿ ಮಂಗಗಳನ್ನು ಬಿಟ್ಟು, ಆಮೇಲೆ ಪ ಬೆಳೆ ಹಾನಿ ಮಾಡ್ತಕ್ಕಂಥ ಪಕ್ಷಿಗಳು ಯಾವುದೇ ಇರಲಿ ಅವುಗಳಿಗೆ ಒಳ್ಳೆಯ ಫಲಿತಾಂಶ ಇದೆ. ಆದರೆ ಪಾರಿವಾಳ ಕಾಗೆಗಳಿಗೆ ಟ್ರಯಲ್ ನೋಡಿಲ್ಲ. ಸೊ ಅವುಗಳಿಂದ ಅಷ್ಟೇನು ಹೆಚ್ಚಾಗಿ ಬೆಳೆ ಹಾನಿ ಆಗಲ್ಲ ಅಂತ ಅಂದ್ಕೊತೀನಿ. ಇವಾಗ ಅವು ಅವುಗಳ ಸಂತತಿ ಕೂಡ ಕಡಿಮೆ ಆಗಿದೆ. ಸೊ ಗಿಳಿ ಆಗಿರ್ಬೋದು, ಗುಬ್ಬಿ ಆಗಿರ್ಬೋದು, ಈ ಸಣ್ಣ ಗುಬ್ಬಿ ಆಗಿರ್ಬೋದು, ಈ ಭತ್ತ ಬೆಳೆಯವ್ರಿಗಾಗಿರ್ಬೋದು, ದ್ರಾಕ್ಷಿ ಬೆಳೆಯವ್ರಿಗಾಗಿರ್ಬೋದು, ಆಮೇಲೆ ಇವು ಏನು ಯಾವುದೇ ವಿವಿಧ ಹಣ್ಣುಗಳ ಬೆಳೆಗೆ ಆಗಿರೋ ಬರ್ತಕ್ಕಂಥ ಏನು ಪಕ್ಷಿಗಳು, ಆಮೇಲೆ ಕಾಡು ಪ್ರಾಣಿಗಳು ಬಂದ್ಬಿಟ್ಟು ಆನೆಗಳು, ಜಿಂಕೆ, ನವಿಲು, ಆಮೇಲೆ ಕಾಡು ಹಂದಿಗಳು, ಕರಡಿಗಳು, ಕಾಡು ಕೋಣ, ಕಾಡೆಮ್ಮೆ, ಈ ಥರ. ಆಮೇಲೆ ಬಾವುಲಿಗಳು, ಕೆಲವೊಬ್ಬರು ಬಾವುಲಿಗೋಸ್ಕರ ಅಂತ ಕೇಳಿಸ್ತಾರೆ. ಸೊ ಅವುಗಳಿಗೆಲ್ಲ ಒಳ್ಳೆ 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 ರಿಸಲ್ಟ್ ಇದೆ.
ಸೊ ಬಾವಲಿ ರಾತ್ರಿ ತಾನೇ ತಿನ್ನೋದು ಅವಾಗ?
ರಾತ್ರಿ ಬಂದ್ಬಿಟ್ಟು ಅದು ಫ್ರೂಟ್ಸ್, ಹಣ್ಣಿನ ಬೆಳೆಯಲ್ಲಿ ಅದು ಹೆಚ್ಚಾಗಿ ಕಂಡು ಬರ್ತದೆ. ಇವಾಗ ಕೂಡ ಅದ್ರ ಸಂತತಿ ಕಡಿಮೆ ಆಗಿದೆ
ಸೊ ನಾರ್ಮಲ್ಲಾಗಿ ಆನ್ ಮಾಡಿದ್ರೆ ಸಾಕೆ, ಇಲ್ಲ ಬಾವಲಿಗೆ ಅಂತ ಬೇರೆ ಏನಾದ್ರು ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಬೋದು?
ಸರ್. ಆ್ಯಕ್ಚುಲಿ ಇಲ್ಲ, ನಾ ನಾರ್ಮಲಾಗಿ ಸೇಮ್ ಸಿಸ್ಟಮೇ. ಹೆಚ್ಚು
ಆದರೂ ನಿಮ್ಮ ಸಿಸ್ಟಮ್ ತೊಗೊಂಡು ಟೈಮಿಂಗ್ಸ್ ಅದು ಇದು ಆ ಥರ ಚೇಂಜ್ ಮಾಡ್ಕೋಬೇಕು ಅಂದರೆ ಮಾಡ್ಕೋಬೋದಾ?
ನಾವೇನಿಲ್ಲ, ಅವ್ರಿಗೆ ಮ್ಯಾನುವಲ್ ಅವ್ರಿಗೆ ಯಾವುದೇ ಥರ ಬೇಕಂದ್ರೂ ಕೂಡ ಸಿಸ್ಟಮ್ ನಾವು ಮಾಡಿಕೊಡ್ತೀವಿ. ಬಟ್ ನಾವು ಒಂದ್ಸರಿ ಮಾಡಿಕೊಟ್ಟಾದ ನಂತರ ಅದು ಅದೇ ಫಿಕ್ಸ್, ಮತ್ತೆ ಬದಲಾವಣೆ ಮಾಡಲಿಕ್ಕೆ ಬರಲ್ಲ, ಮಾಡಲಿಕ್ಕೆ ಆಗಲ್ಲ.
ಸೊ ರೈತರು ಬದಲಾವಣೆ ಮಾಡೋಕ್ಕಾಗಲ್ಲ, ಆದರೆ ಸೌಂಡನ್ನು ಚೇಂಜ್ ಮಾಡ್ಕೋಬೋದು.
ಒಂದು ವೇಳೆ ಕೆಲವರು ಕೇಳ್ತಾರೆ, ಸರ್ ನಮಗೆ ಪಕ್ಷಿಗಳಿಗೆ ಬೇಕು, ಐದು ನಿಮಿಷ ಬೇಡ, ಎರಡು ನಿಮಿಷಕ್ಕೆ ಒಂದ್ಸರಿ ಮೂರು ನಿಮಿಷಕ್ಕೆ ಒಂದ್ಸರಿ ಮಾಡಿಕೊಡಿ ಅಂದ್ರೆ ಎರಡು ನಿಮಿಷಕ್ಕೆ ಒಂದ್ಸರಿ ಮೂರು ನಿಮಿಷಕ್ಕೆ ಒಂದ್ಸರಿ ಮಾಡಿಕೊಡ್ತೀವಿ. ಅದ್ರ ತಕ್ಕನಾಗೆ ಬ್ಯಾಟ್ರಿ ಪೆನಲ್ ಇನ್ನೂ ದೊಡ್ಡದಾಗುತ್ತೆ, ಅದ್ರ ತಕ್ಕನಾಗೆ ಕಾಸ್ಟ್ನು ವೇರಿಯೇಷನ್ ಆಗುತ್ತೆ. ಇನ್ನು ಕೆಲವರು ಸರ್ ನಮಗೆ ಕಾಡು ಪ್ರಾಣಿಗಳ ಹಾವಳಿ ಇದೆ, ಹತ್ತು ನಿಮಿಷ ಅಂದರೆ ತುಂಬ ಬೇಗ ಆಯಿತು, ಇನ್ನೂ ಜಾಸ್ತಿ ಬೇಕು ನಮಗೆ, ಹದಿನೈದು ನಿಮಿಷಕ್ಕೊಮ್ಮೆ ಅರ್ಧ ಗಂಟೆಗೊಮ್ಮೆ ರನ್ ಆದರೆ ಸಾಕು ಅಂದರೆ ಅವ್ರು ಆರ್ಡ್ರ್ ಕೊಟ್ಟು ಅದೇ ಅದೇ ಥರ ಕೂಡ ನಾವು ಮಾಡಿಬಿಟ್ಟು ಕೊಡ್ತೀವಿ. ಒಬ್ಬರು ಇದ್ದಾರೆ, ಆ ರೈತ ಏನಿರ್ತಾನಲ್ಲ ಆತನ ಧ್ವನಿ ಕೇಳಿದ್ರೆ ಸಾಕು ಪಕ್ಷಿಗಳು ಕಾಡು ಪ್ರಾಣಿಗಳು ಹೆದರ್ತವೆ. ಕೆಲವೊಂದು ಕೆಲವೊಂದು ಸಿಚುವೇಶನ್ಗಳಲ್ಲಿ ನಾನು ನನ್ನ ಕಣ್ಣಾರೆ ಕಂಡಿದ್ದು, ಕಿವಿಯಾರೆ ಕೇಳಿದ್ದು. ಸೊ ಅಂಥ ಒಂದು ಸಂದರ್ಭದಲ್ಲಿ ಆತ ಆತನ ವಾಯ್ಸನ್ನು ಬೇಕಾದ್ರೆ ಆತ ರೆಕಾರ್ಡಿಂಗ್ ಮಾಡ್ಕೊಂಬಿಟ್ಟು ಸಿಸ್ಟಮಲ್ಲಿ ಹಾಕ್ಬೋದು.
ಹೇಗೆ ಅದು ಅದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು?
ಅದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋದು, ಅದನ್ನು ಮೆಮೊರಿ ಕಾರ್ಡಿಗೆ ಕಾಪಿ ಮಾಡೋದು, ಸಿಸ್ಟಮಲ್ಲಿ ಹಾಕೋದು.
ಹಾಂ, ಓಕೆ
ಇನ್ನು ತನಗೇನಾದರೂ ಬೇರೆ ಬೇರೆ ಶಬ್ದಗಳು, ಇನ್ನೂ ಇದಕ್ಕಿಂತ ಭಯ ಬರ್ತಕ್ಕಂಥ ಶಬ್ದಗಳು ಏನಾದ್ರು ಗೊತ್ತಿತ್ತು ಅಂದರೆ ಅಂಥ ಶಬ್ದಗಳನ್ನು ಬೇಕಾದ್ರೆ ಮೆಮೊರಿ ಕಾರ್ಡ್ ಅಥವಾ ಪೆನ್ ಡ್ರೈವಲ್ಲಿ ಹಾಕಿಬಿಟ್ಟು ಸಿಸ್ಟಮ್ಗೆ ಹಾಕ್ಬೋದು. ಆಮೇಲೆ ಆತ ಏನೇ ಹಾಕಿದ್ರು ಕೂಡ ಸಿಸ್ಟಮ್ ಕೆಲಸ ಮಾಡೋದು ಹತ್ತು ನಿಮಿಷಕ್ಕೆ ಒಂದು ಸರಿ ಒಂದು ನಿಮಿಷ, ಅದನ್ನು ಚೇಂಜಸ್ ಮಾಡ್ಲಿಕ್ಕೆ ಬರಲ್ಲ.
ಓಕೆ
ಒಂದು ವೇಳೆ ಚೇಂಜಸ್ ಬೇಕಂತಂದರೆ ಆತ ಸಪ್ರೇಟಾಗಿ ಆರ್ಡ್ರ್ ಕೊಟ್ಬಿಟ್ಟೆ ಮಾಡಿಸ್ಕೋಬೇಕಾಗುತ್ತೆ.
ಓಕೆ.
ಸೊ ಇದು ಆನೆಗೂ ವರ್ಕ್ ಆಗುತ್ತಾ?
ಖಂಡಿತ ವರ್ಕ್ ಆಗುತ್ತೆ. ಹೆಚ್ಚಾಗಿ ಇವಾಗ ಇದುವರೆಗೂ ರೈತರು ಪರ್ಚೇಸ್ ಮಾಡೋ ಒಂದು ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ ಜನ ಆನೆಗಳಿಗಾಗಿನೇ ಪರ್ಚೇಸ್ ಮಾಡ್ತಾರೆ. ಸೊ ಆನೆಗಳಿಗೂ ಒಳ್ಳೆಯ ಒಳ್ಳೆ ಒಳ್ಳೆಯ ರಿಸಲ್ಟ್ ಇದೆ. ಅವುಗಳು
ಇವಾಗ ಆನೆ ಬಂದು ಈ ಥರ ಸೌಂಡ್ ಮಾಡ್ತಾ ಇದ್ದಾಗ ಒಂದು ವೇಳೆ ಇದನ್ನ ನೋಡ್ಬಿಟ್ಟು ಕಿತ್ತ ಹಾಕೋದು ಆ ಥರ ಏನಾದರೂ ಆಗಿದೆಯಾ?
ಇದು ಶಬ್ದ ಮಾಡ್ತಿರ್ತತಲ್ಲ ಅವಾಗವಾಗ, ಹಾಗಾಗಿ ಆ ಶಬ್ದ ಕೇಳಿಸ್ಕೊಂಡು ಅದು ತನ್ನ ಆನೆ ದಿಕ್ಕ ತನ್ನ ಚಲನೆ ದಿಕ್ಕನ್ನು ಬದಲಾಯಿಸುತ್ತೆ ಆನೆ. ಒಂದು ವೇಳೆ ಅದು ಬಂದಿದೆ, ಸಿಸ್ಟಮ್ ಹತ್ರ ಬಂದಾಗ ಶಬ್ದ ಮಾಡ್ತು, ಅದೇನಾದ್ರು ರೊಚ್ಚಿಗೆ ಎದ್ದೇಳ್ತು ಅಂತ ಅಂತ ಭಯ ಏನಾದರೂ ಇದ್ದರೆ ರೈತರು ಬಹುತೇಕ ಈ ಆನೆಗಳ ಹಾವಳಿ ಇರೋದು ಹೆಚ್ಚಾಗಿ ಎಸ್ಟೇಟ್ಗಳಲ್ಲಿ ಜಾಸ್ತಿ. ಆಮೇಲೆ ದೊಡ್ಡ ದೊಡ್ಡ ಮರಗಳು ಅಲ್ಲೇನೋ ಇರ್ತವೆ, ಒಂದು ಎರೆ ಹೋಗಿರೋದು ಮರ ಇಂಥದ್ದು ಏನಾದರೂ ಇತ್ತು ಅಂದರೆ ಅವುಗಳಿಗೆ ಬೇಕಾದ್ರೆ ಕಟ್ಟಿಬಿಡ್ಬೋದು. ಸೊ ಕೆಳಗಿಡೋ ಬದಲು ಮೇಲೆ ಬೇಕಾದ್ರೂ ಇಡ್ಬೋದು, ಇಲ್ಲ ಹೈಟಲ್ಲಿ ಬೇಕಾದ್ರೂ ಮಾಡ್ಬೋದು.
ಓಕೆ. ಸೊ ಇದು ಒಂದು ಮೆಷೀನು ಎಷ್ಟು ಎಕರೆಗೆ ಆಗುತ್ತೆ?
ಸರ್, ಇದು depend upon crop, depend upon animals ಮೇಲೆ ಹೋಗುತ್ತೆ. ಬೆಳೆಗಳಿಗೆ ಅನುಗುಣವಾಗಿ ಇದರ ರಿಸಲ್ಟೆಡ್ ಏರಿಯಾ ಬದಲಾವಣೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈ ಥರ ಜೋಳ, ಮೆಕ್ಕೆಜೋಳ, ಮುಸುಕಿನ ಜೋಳ ಅಂತೀವಲ್ಲ ಅದು, ಕಬ್ಬು ಇಂಥದ್ದೆಲ್ಲ ಇತ್ತು ಅಂದರೆ ನಾನು ಮಿನಿಮಮ್ ಆಗಿ ಹೇಳ್ತೀನಿ, ಒಂದು ಆರು ಎಕರೆ ರಿಸಲ್ಟೆಡ್ ಏರಿಯಾ ಇರ್ತೈತಿ. ತೋಟಗಾರಿಕೆ ಬೆಳೆ ಇತ್ತು ಅಂದರೆ ಒಂದು ಎಂಟು ಎಕರೆ ರಿಸಲ್ಟೆಡ್ ಏರಿಯಾ. ಇನ್ನು ವೆಜಿಟೇಬಲ್ಸ್ ಇದೆಲ್ಲ ಇತ್ತಂದರೆ ಹತ್ತು ಎಕರೆ ರಿಸಲ್ಟೆಡ್ ಏರಿಯಾ ಇರ್ತೈತೆ. ಅಂದರೆ ರಿಸಲ್ಟೆಡ್ ಏರಿಯಾನ ನಾವು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ ಎಫೆಕ್ಟಿವ್ ಶಬ್ದ ಎಲ್ಲಿವರೆಗೆ ಇರ್ತದೋ ಅದು ರಿಸಲ್ಟೆಡ್ ಏರಿಯಾ ಅಂತ ಕರಿತೀವಿ. ಇನ್ನು ಕೆಲವೊಬ್ಬರು ತೊಗೊಂಡು ಟ್ರಯಲ್ ನೋಡಿರೋ ಒಂದು ಒಪಿನಿಯನ್ ಪ್ರಕಾರ ಒಂದು ಹದಿನೆಂಟು ಇಪ್ಪತ್ತು ಎಕರೆ ಇದ್ದರೂ ಕೂಡ ನಮ್ಮ ಹೊಲದಲ್ಲಿ ಪ್ರಾಣಿಗಳು ಬಂದಿಲ್ಲ ಸರ್, ಒಳ್ಳೆ ರಿಸಲ್ಟ್ ಇದೆ ಅಂತ ಒಂದು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಬಟ್ ಅವ್ರ ಅಭಿಪ್ರಾಯನ ನಾನು ಎಲ್ರಿಗೂ ಹೇಳಲಿಕ್ಕಾಗಲ್ಲ. ನಾನು ಏನು ಒಂದು ಕ್ಯಾಲ್ಕುಲೇಟ್ ಮಾಡಿರ್ತೀನಿ, ನನ್ನ ಪ್ರಯೋಗದಲ್ಲಿ ಏನು ಕಂಡು ಬಂದಿದೆ, ಇದುವರೆಗೆ ಏನು ಏನು ಕಾಣ್ತಾ ಇದೆ, ಅದರಲ್ಲಿ ನಾನು ಮಿನಿಮಮ್ ಆಗಿ ನಾನು ಹೇಳ್ತೀನಿ. ಸುಮ್ಮನೆ ಜಾಸ್ತಿ ಹೇಳಿಬಿಟ್ಟು ರೈತರಿಗೆ ಯಾಮಾರಿಸೋದು ಅದು ಸರಿಯಲ್ಲ. ಮಿನಿಮಮ್ ಆಗಿ ಆರಿಂದ ಹತ್ತು ಎಕರೆ ರಿಸಲ್ಟೆಡ್ ಏರಿಯಾ ಇರ್ತೈತಿ. ಇನ್ನು ಪಕ್ಷಿಗಳ ಹಾವಳಿ ಇದ್ದರೆ ಮಾತ್ರ ರಿಸಲ್ಟೆಡ್ ಏರಿಯಾ ಕಡಿಮೆ ಆಗುತ್ತೆ. ಯಾಕೆ ಕಡಿಮೆ ಆಗುತ್ತೆ ಅನ್ನೋದಾದರೆ, ಕಾಡು ಪ್ರಾಣಿಗಳ ಹಾವಳಿ ಇದ್ದರೆ ರಿಸಲ್ಟೆಡ್ ಏರಿಯಾ ಜಾಸ್ತಿ ಆಗುತ್ತೆ, ಪಕ್ಷಿಗಳ ಹಾವಳಿ ಇದ್ದರೆ ರಿಸಲ್ಟೆಡ್ ಏರಿಯಾ ಕಡಿಮೆ ಆಗುತ್ತೆ. ಯಾಕೆ ಕಡಿಮೆ ಆಗುತ್ತೆ ಅಂತ ಹೇಳೋದಾದರೆ, ರಾತ್ರಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿ ರಾತ್ರಿ ಇರ್ತವೆ. ಸೊ ಅವಾಗ ಏನಾಗುತ್ತೆ, ಪರಿಸರ ಸೈಲೆಂಟ್ ಇರ್ತೈತಿ. ಅಂಥ ಸಮಯದಲ್ಲಿ ಶಬ್ದ ಸಂಚಲನ ದೂರದವರೆಗೆ ಹೋಗುತ್ತೆ. ಆಮೇಲೆ ಕಾಡು ಪ್ರಾಣಿಗಳೇನಿದಾವಲ್ಲ ಅವು ಗೆಸ್ಟ್, ಅವು ಅತಿಥಿಗಳು ಬಂದು ಹೋಗುವಂಥದ್ದು. ಇದು ಹತ್ತು ನಿಮಿಷಕ್ಕೆ ಒಂದ್ಸರಿ ಒಂದು ನಿಮಿಷ ಶಬ್ದ ಮಾಡೋದು ದೂರದಲ್ಲೆಲ್ಲೋ ಕೇಳಿಸ್ಕೊಂಡು ಅದೇನು ಮಾಡುತ್ತೆ, ತನ್ನ ಚಲನೆ ದಿಕ್ಕನ್ನು ಬದಲಾಯಿಸ್ಬಿಡುತ್ತೆ. ಆದರೆ ಪಕ್ಷಿಗಳ ಹಾವಳಿದ್ರೆ ರಿಸಲ್ಟೆಡ್ ಏರಿಯಾ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಡೇ ಟೈಮಲ್ಲೇ ಶಬ್ದ ಸಂಚಲನ ಕಡಿಮೆ ಇರ್ತೈತೆ ಒಂದು. ಆಮೇಲೆ ಪಕ್ಷಿಗಳ ವೇಗ ಜಾಸ್ತಿ ಇರ್ತತೆ. ಆಮೇಲೆ ಪಕ್ಷಿಗಳಿಗೆ ಶಬ್ದ ಜಾಸ್ತಿ ಬೇಕು, ಯಾಕಂದರೆ ಅವು ಗೆಸ್ಟ್ ಅಲ್ಲ, ಸಿಸ್ಟಮ್ನ ಜೊತೆ ಜೊತೆಲೇ ಜೀವನ ಮಾಡ್ತಕ್ಕಂಥದ್ದು. ಅಂದರೆ ಅದಕ್ಕೆ ತುಂಬ ಎಫೆಕ್ಟಿವ್. ಕೆಲವೊಂದು ಎಲ್ಲೇ ಒಂದು ದಾಳಿಂಬೆ ತೋಟದಲ್ಲಿ ಗಿಳಿ ಕೂತ್ಕೊಂಡಿದೆ ಅಂದರೆ ಅದು ಪಕ್ಕದಲ್ಲಿ ಹೋಗಿ ಈ ಥರ ಬಡಿದ್ರು ಕೂಡ ಅದು ಎದ್ದೋಗೋದು ಕಷ್ಟ. ಸೊ ಹಾಗಾಗಿ ರಿಸಲ್ಟೆಡ್ ಏರಿಯಾ ಕಡಿಮೆ ಇರ್ತದೆ. ಪಕ್ಷಿಗಳಿಗೆ ನಾನು ಹೆಚ್ಚಾಗಿ ಒಂದು ಮೂರು ಎಕರೆ ರಿಸಲ್ಟೆಡ್ ಏರಿಯಾ ಅಂತ ನಾನು ರೈತರಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಸೊ ಇದನ್ನ ಈ ಮೆಷಿ ಇದನ್ನ ಒಂದೇ ಕಡೆ ಸಿಕ್ಕಿಸ್ಬೇಕಾ ಅಥವಾ ಈಗ ಒಂದು ಮೂರು ತಿಂಗಳಾದಮೇಲೆ ರೈತರು ಒಂದು ಬೆಳೆ ಮುಗ್ದಿರುತ್ತೆ, ಆ ಜಮೀನನ್ನು ಸ್ವಲ್ಪ ಖಾಲಿ ಬಿಡ್ತಾರೆ, ಬೇರೆ ಕಡೆ ಎತ್ಕೊಂಡೋಗಿ ಎಲ್ಲಿ ಬೇಕಾ ಹಾಕೋಬೋದಾ ಇಲ್ಲ?
ಹ್ಞೂ ರೈತ ತನಗೆ ಎಲ್ಲಿ ಬೇಕೋ ಅಲ್ಲಿ ಬೇಕಾದ್ರೂ ಇಟ್ಕೋಬೋದು.
ಓಕೆ
ಇವತ್ತು ಈ ಹೊಲದಲ್ಲಿ ಬೆಳೆ ಇದೆ, ಇಲ್ಲಿ ಹಾನಿ ಇದೆ, ಈ ಹೊಲದಲ್ಲಿ ಇಟ್ಕೋಬೋದು. ಅಥವಾ ಈ ಹೊಲದಲ್ಲಿ ಕ್ರಾಪ್ ಮುಗೀತು ಅಥವಾ ಬೆಳೆ ಬಲ್ತಿದೆ, ಇವಾಗೇನು ಕಾಡು ಪ್ರಾಣಿಗಳು ಬರೋಲ್ಲ, ಇದನ್ನು ತಿನ್ನಲ್ಲ, ಇದು ಆಲ್ರೆಡಿ ಹಾರ್ವೆಸ್ಟಿಂಗ್ ಸ್ಟೇಜಿಗೆ ಬಂದಿದೆ, ಇನ್ನೊಂದು ಹೊಲದಲ್ಲಿ ಬೇಕಂದ್ರೆ ಅಲ್ಲಿಗೆ ತಗೊಂಡೋಗಿ, ಏನಿದ್ರೆ ನೆಲಕ್ಕೆ ಕುಣ್ಕೊಂಡಿರ್ತಾರೆ, ಇದನ್ನು ತಗೊಂಡೋಗಿ ಇನ್ನೊಂದು ಹೊಲದಲ್ಲಿ ಇಟ್ಬಿಡೋದು ಅಷ್ಟೇ.
ಓಕೆ. ಸೊ ಈ ಸ್ಟ್ಯಾಂಡ್ ಏನಾದ್ರು ಸಿಗುತ್ತಾ ರೈತರಿಗೆ?
ಇಲ್ಲ, ಈ ಸ್ಟ್ಯಾಂಡ್ ಸಿಗಲ್ಲ. ಇದನ್ನು ಆ್ಯಕ್ಚುಲಿ ಡೆಮೋಸ್ಟ್ರೇಷನ್ಗೆ ಅಂತ ಮಾಡ್ಕೊಂಡಿದ್ವಿ.
ಹಾಂ ಹಾಂ
ರೈತರು ಈ ಸ್ಟ್ಯಾಂಡ್ ಇಟ್ಟರು ಕೂಡ ಗಾಳಿಗೆ ಬಿದ್ದೋಗ್ಬಿಡುತ್ತೆ. ರೈತರು ಏನು ಮಾಡ್ತಾರೆ, ಈ ಕಂಬಿ ಏನಿದೆ ಅಲ್ಲ, ಈ ಪೂಲ್ನ ನೆಲಕ್ಕೆ ಉಣ್ಕೊಂತಾರೆ, ಉಣ್ಕೋಬೇಕದು, ಅದನ್ನು ಉಣ್ಕೊಂಡ್ರೆ ಭದ್ರವಾಗಿ ಕುಂದಿರುತ್ತೆ ಅಂತ.
ಓಕೆ ಸರ್. ಈಗ ಇದನ್ನು ಜಮೀನು ಯಾವ ಭಾಗದಲ್ಲಿ ಇಟ್ಟರೆ ಸೂಕ್ತ? ಒಳಗಡೆ ಇಡಬೇಕಾ ಇಲ್ಲ ಹೊರವಲಯದಲ್ಲಿ ಇಡಬೇಕಾ?
ಇಲ್ಲ, ರೈತರು ತನ್ನ ಹೊಲದಲ್ಲಿ ಮಿಡ್ಲ್ ಮಧ್ಯ ಭಾಗದಲ್ಲಿ ಇದನ್ನು ಇಟ್ಕೋಬೇಕು.
ಸೊ
ಇನ್ನೂ ಇನ್ನೂ ಬೇಕಾದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಬರಬೇಕಂದ್ರೆ ಸ್ವಲ್ಪ ಸ್ಥಳ ಬದಲಾವಣೆ, ಒಂದು ಹದಿನೈದು ದಿನಕ್ಕೋ ತಿಂಗಳಿಗೊಮ್ಮೆ. ಇವತ್ತು ಆ ಆ ಪ್ಲೇಸಲ್ಲಿ ಇಟ್ಟಿದ್ದಾನೆ ಅಂದರೆ ಇವತ್ತು ಇನ್ನೊಂದು ಇನ್ನೊಂದು ಒಂದು ನೂರು ಅಡಿ ಜಾಗದಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಇಟ್ಟರೆ ಇನ್ನೂ ಇನ್ನೂ ಒಳ್ಳೆಯದು.
ಸೊ ಅದು ಎರಡು ಪಕ್ಷಿಗಳಿಗೂ ಒಂದು ಅನ್ವಯ ಆಗುತ್ತೆ, ಪ್ರಾಣಿಗಳಿಗೂ ಸೇಮ್.
ಹೌದು ಹೌದು ಹೌದು.
ಓಕೆ. ಸೊ ಯಾರಾದರೂ ಬೇಕಾದರೆ ನಿಮ್ಮನ್ನು ಕಾಲ್ ಮಾಡಿದ್ರೆ
ಹಾಂ, ಯಾರಾದರೂ ಬೇಕಾದರೆ ನಮ್ಮ ದೂರವಾಣಿ ಸಂಖ್ಯೆ six three six three seven three seven four three nine ಈ ನಂಬರಿಗೆ ಕರೆ ಮಾಡಿ. ಅಥವಾ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಜಂಗಮ ಸೋನಹಳ್ಳಿ ಗ್ರಾಮದಲ್ಲಿ ಬಂದುಬಿಟ್ಟು ಗೌಡ್ರು ನಾಗರಾಜ್ ಅಥವಾ ಶ್ರೀ ಮೂಗಬಸವೇಶ್ವರ ಎಂಟರ್ಪ್ರೈಸಸ್ ಅಂತ ನೀವು ಎಲ್ಲಿ ಕೇಳಿದ್ರು ಇಲ್ಲಿ ಗೊತ್ತಾಗುತ್ತೆ. ನೀವು ಇಲ್ಲಿಗೆ ಬಂದುಬಿಟ್ಟು ನಮ್ಮನ್ನು ನೇರವಾಗಿ ಭೇಟಿ ಮಾಡಿ ಸಿಸ್ಟಮ್ನ ಡೆಮೋಸ್ಟ್ರೇಷನ್ ಎಲ್ಲ ನೋಡಿಬಿಟ್ಟು ತಗೊಂಡು ಹೋಗ್ಬೋದು. ಅಥವಾ ನಿಮಗೆ ಬೇಕು ಅಂದರೆ ನಾವು ಅಕೌಂಟ್ ಡೀಟೇಲ್ಸ್ ಕಳಿಸ್ತೀವಿ, ಪೇಮೆಂಟ್ ಮಾಡಿದ್ರೆ we are L transport ಮೂಲಕ ನಾವು ನಿಮಗೆ ಕಳಿಸ್ಕೊಡ್ತೀವಿ.
ಸೊ ಎಷ್ಟು
ರೈತರು ರೈತರು ಯಾವಾಗೇ ನಮ್ಮ ಸಂಪರ್ಕ ಮಾಡಲಿ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಯಾವುದೇ ಸಮಯದಲ್ಲಿ ಅವ್ರು ದೂರವಾಣಿ ಮೂಲಕನಾದರೂ ಕರೆ ಮಾಡಲಿ, ಅಥವಾ ಇಲ್ಲಿ ಒಂದು ವೇಳೆ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ ಅನ್ನೋದಾದ್ರೆ ಮುಂಚಿತವಾಗಿ ಸ್ವಲ್ಪ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿಬಿಟ್ಟು ಬಂದರೆ ಒಳ್ಳೆಯದು. ಯಾಕಂದರೆ ನಾವು ಡಿಸ್ಪ್ಯಾಚಿಂಗು ಅಥವಾ ಬೇರೆ ಬೇರೆ ಮೆಟೀರಿಯಲ್ ತರಲಿಕ್ಕೆ ಇನ್ನೊಂದು ನಮ್ಮ ವೈಯಕ್ತಿಕ ಕೃಷಿ ಕೆಲಸಗಳಿರ್ತವೆ, ಇನ್ನೊಂದು ಇರ್ತವೆ. ಸೊ ಹಾಗಾಗಿ ಅದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಬಿಜಿ ಇರೋದ್ರಿಂದ ಸ್ವಲ್ಪ ಮುಂಚೆನೇ ಇನ್ಫಾರ್ಮ್ ಮಾಡಿಬಿಟ್ಟು ಇಲ್ಲಿಗೆ ಬರೋರು ಮಾತ್ರ ಬಂದರೆ ಒಳ್ಳೆಯದು. ಇನ್ನು ಕಾಲ್ ಮಾಡೋರು ಏನಿದಾರಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಅವ್ರು ಯಾವಾಗ ಬೇಕಾದ್ರೂ ಕಾಲ್ ಮಾಡಿ ನಾವು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಇನ್ನು ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸು ಸಾಕಷ್ಟು ಫೋಟೋಸು ವೀಡಿಯೋಸ್ ನಾವು ವಾಟ್ಸಪ್ ಮೂಲಕ ಕಳಿಸ್ತೀವಿ. ಅದು ನೋಡಿಬಿಟ್ಟು ಅವ್ರು ಬೇಕು ಅಂತ ನಮಗೆ ತಿಳಿಸಿದರೆ ನಾವು ಅಕೌಂಟ್ ಡೀಟೇಲ್ಸ್ ಕಳಿಸ್ತೀವಿ. ಅವ್ರು ಪೇಮೆಂಟ್ ಮಾಡಿ ಆ ಒಂದು ಪೇಮೆಂಟ್ ಪ್ರೂಫು ಮತ್ತು ಅವ್ರದ್ದು ಅಡ್ರೆಸ್ ಇನ್ಕ್ಲೂಡಿಂಗ್ ಪಿನ್ ಕೋಡ್ ನಮಗೆ ಕಳಿಸ್ಕೊಟ್ರೆ ನಾವು we are L transport ಮೂಲಕ ಅವ್ರ ಪಿನ್ ಕೋಡ್ ಇರೋ ನಿಯರೆಸ್ಟ್ ಎಲ್ಲಿ we are L ಇದೆಯೋ ಅಲ್ಲಿವರೆಗೆ ನಾವು ಕಳಿಸ್ತೀವಿ.
ಇಮಿಡಿಯೇಟಾಗಿ ಕಳಿಸ್ತೀರಾ ಇಲ್ಲ ಟೈಮ್ ತೊಗೊತೀರಾ ಮ್ಯಾನ ಅಸೆಂಬಲ್ ಮಾಡಿ?
ಅವ್ರು ಇವತ್ತು ಪೇಮೆಂಟ್ ಮಾಡಿದ್ರೆ ನಾಳೆ ಅಥವಾ ನಾಡಿದ್ರಲ್ಲೇ ಡಿಸ್ಪ್ಯಾಚ್ ಆಗುತ್ತೆ.
ಸೊ ಸಿಸ್ಟಮ್ ಎಲ್ಲ
ಅದು ಅವತ್ತೇ ಬೇಕಾದ್ರೆ ಆಗ್ಬೋದು, ನೆಕ್ಸ್ಟ್ ಡೇ ಬೇಕಾದ್ರೂ ವಿತಿನ್ ತ್ರೀ ಡೇಸಲ್ಲಿ ನಾವು ಡಿಸ್ಪ್ಯಾಚ್ ಮಾಡ್ತೀವಿ ಇಲ್ಲಿಂದ.
ಸೊ ಸ್ಟಾಕ್ಗಳಿದೆ ಎನಫ್ ಆಗಿ ನಿಮ್ಮ ಹತ್ರ?
ಎಲ್ಲ ಈ ಪ್ರತಿ ಯಾವಾಗಲೂ ಪ್ರೊಡಕ್ಷನ್ ನಡೀತಾ ಇರ್ತದೆ, ಡಿಸ್ಪ್ಯಾಚ್ ಆಗ್ತಾ ಇರ್ತದೆ.
ಓಕೆ.
ಒಂದಿನ ಎರಡು ದಿನ ವೇರಿಯೇಷನ್ ಆಗುತ್ತೆ ಅಷ್ಟು ಬಿಟ್ಟರೆ. ಯಾಕಂದರೆ ನಾವು ಡಿಸ್ಪ್ಯಾಚ್ ಮಾಡಲಿಕ್ಕೆ ಫಾರ್ಟಿ ಫೈವ್ ಕಿಲೋಮೀಟ್ರ್ ಹೋಗ್ಬೇಕು. ಯಾಕಂದರೆ ನಾವು ಸಿಟಿಯಲ್ಲಿಲ್ಲ, ನಮ್ಮ ಹುಟ್ಟೂರಲ್ಲೇ ನಮ್ಮ ಜಮೀನಲ್ಲೇ ನಾವು ವಾಸ ವಾಸ ಮಾಡ್ಕೊಂಡಿರೋದು. ಸೊ ಹಂಗಾಗಿ ನಾವು ನಲ್ವತ್ತೈದು ಕಿಲೋಮೀಟ್ರ್ ಹೋಗ್ಬೇಕಾಗಿರೋದ್ರಿಂದ ಈ ಒಂದೊಂದು ದಿನ ಹೋಗ್ಬೋದು, ಅಥವಾ ಪ್ರತಿದಿನ ಎರಡೆರಡು ಮೂರು ಮೂರು ಸಾರಿ ಡಿಸ್ಪ್ಯಾಚ್ ಮಾಡ್ಬೋದು, ಅಥವಾ ಒಂದಿನ ಬಿಟ್ಟು ಒಂದಿನ ಡಿಸ್ಪ್ಯಾಚ್ ಮಾಡ್ಬೋದು. ಹಿಂಗಾಗಿ ಅವ್ರು ಯಾವಾಗೇ ಪೇಮೆಂಟ್ ಮಾಡಲಿ, ಮೂರು ದಿನದೊಳಗೆ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ಡಿಸ್ಪ್ಯಾಚ್ ಮಾಡಿ ಎರಡು ಅಥವಾ ಮೂರು ದಿನದೊಳಗೆ ಅವ್ರಿಗೆ ನಿಯರೆಸ್ಟ್ ವೇರೆಲ್ಲ ಬರುತ್ತೆ, ಅಲ್ಲಿಂದ ಅವರು ಡೆಲಿವರ್ ತೊಗೋಬೇಕು.
Okay, so thank you.
Okay sir, thank you.